ಕೆರೆಯಲ್ಲಿ ಹೂಳು ತೆಗೆಯುವ ವಿಚಾರಕ್ಕೆ ನರೇಗಾ ಕೂಲಿ ಕಾರ್ಮಿಕರ ಮೇಲೆ ದೌರ್ಜನ್ಯವನ್ನ ನಡೆಸಲಾಗಿದೆ ಅಂತ. ಎಸ್, ಈ ಬಗ್ಗೆ ಬ್ರೇಕಿಂಗ್ ಬರ್ತಾ ಇದೆ ನೋಡಿ. ನರೇಗಾ ಕೂಲಿ ಕಾರ್ಮಿಕರ ಮೇಲೆ ದೌರ್ಜನ್ಯದ ಆರೋಪ ಕೇಳಿ ಬರ್ತಾ ಇದೆ. ಮಧುಗಿರಿ ತಾಲೂಕಿನ ಚಿಕ್ಕದಾಲವಾಟ ಪಂಚಾಯಿತಿಯ ಜನಕಲೋಟೆ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ. ದಾಳಪ್ಪ ಜೆಪಿ ಶಿವಕುಮಾರ್ ಎಂಬುವರಿಂದ ಹಲ್ಲೆ ಮಾಡಲಾಗಿದೆಯಂತೆ. ಜನಕಲೋಟೆ ಕೆರೆಯಲ್ಲಿ ಹೂಳು ತೆಗೆಯುವ ವಿಚಾರವಾಗಿ ಹೂಳು ತೆಗೆಯುವ ಕಾಮಗಾರಿಯಲ್ಲಿ ತೊಡಗಿರುವ ಮಹಿಳಾ ಕಾರ್ಮಿಕರು ದೌರ್ಜನ್ಯದ ಆರೋಪ ಮಾಡ್ತಾ ಇದ್ದಾರೆ. ನರೇಗಾ ಕೂಲಿ ಕಾರ್ಮಿಕರು ಹೂಳು ತೆಗೆಯುವ ಕಾರ್ಯದಿಂದ ಜೆಸಿಪಿ ಮಾಲೀಕರಿಗೆ ಅಡ್ಡ ಪರಿಣಾಮವಾಗಿದೆ ಅಂತೆ. ಮುಡುಗೇಶಿ ಪೊಲೀಸ್ ಠಾಣೆಯಲ್ಲಿ ದೂರನ್ನ ಸಲ್ಲಿಸಿದ್ದಾರೆ ನರೇಗಾ ಕೂಲಿ ಕಾರ್ಮಿಕರು. ಮಧುಗಿರಿ ತಾಲೂಕಿನ ಚಿಕ್ಕದಾಲವಾಟ ಪಂಚಾಯಿತಿಯ ಜನಕಲೋಟೆ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ. ದಾಳಪ್ಪ ಜೆಪಿ ಶಿವಕುಮಾರ್ ಎಂಬುವರಿಂದ ಹಲ್ಲೆಯನ್ನ ಮಾಡಲಾಗಿದೆಯಂತೆ. ಜನಕಲೋಟೆ ಕೆರೆಯಲ್ಲಿ ಹೂಳು ತೆಗೆಯುವ ಕಾಮಗಾರಿಯಲ್ಲಿ ನಡೆದಿರುವಂತಹ ಘಟನೆ. ಹೂಳು ತೆಗೆಯುವ ಕಾಮಗಾರಿಯಲ್ಲಿ ತೊಡಗಿದ್ದಾರೆ ಮಹಿಳಾ ಕಾರ್ಮಿಕರು. ಈ ವೇಳೆ ದೌರ್ಜನ್ಯವನ್ನ ಮಾಡಲಾಗಿದೆಯಂತೆ. ದೌರ್ಜನ್ಯದ ಆರೋಪ ಮಾಡಿ ನರೇಗಾ ಕೂಲಿ ಕಾರ್ಮಿಕರು ಹೂಳು ತೆಗೆಯುವ ಕಾರ್ಯದಿಂದ ಜೆಸಿಬಿ ಮಾಲೀಕರಿಗೆ ಅಡ್ಡ ಪರಿಣಾಮವಾಗ್ತಾ ಇದೆಯಂತೆ. ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ. ನರೇಗಾ ಯೋಜನೆ ಅಂದ್ರೆ ಜಿಲ್ಲೆಯಲ್ಲಿ ಒಂದು ಸಮಸ್ಯೆಗಳ ಸರಮಾಲೆ ಆಗಿದೆ. ಕಳೆದ ತಿಂಗಳಷ್ಟೇ ಕೂಡ ಒಂದು ಭ್ರಷ್ಟಾಚಾರದ ಆರೋಪ ಕೇಳಿ ಬಂದಿತ್ತು. ಈಗ ಮತ್ತೊಂದು ಸಂಕಷ್ಟಕ್ಕೆ ಎಡೆ ಮಾಡಿಕೊಟ್ಟಿದೆ. ಮಹಿಳಾ ಕೂಲಿ ಕಾರ್ಮಿಕರ ಮೇಲೆ ಹಲ್ಲೆಯನ್ನ ಮಾಡಲಾಗಿದೆ ಅಂತ. ಜನಕಲೋಟೆ ಕೆರೆಯಲ್ಲಿ ನಡೆದಿರುವಂತಹ ಘಟನೆ. ಕೆರೆಯಲ್ಲಿ ಹೂಳು ತೆಗೆಯುವ ವಿಚಾರವಾಗಿ ನರೇಗಾ ಕೂಲಿ ಕಾರ್ಮಿಕರ ಮೇಲೆ ಹಲ್ಲೆಯನ್ನ ಮಾಡಲಾಗಿದೆ ಅಂತ.
ನರೇಗಾ ಕೂಲಿ ಕಾರ್ಮಿಕರು ಒಟ್ಟಾಗಿ ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು. ದಾಳಪ್ಪ ಜೆಪಿ ಶಿವಕುಮಾರ್ ಎಂಬುವರಿಂದ ಹಲ್ಲೆ ಮಾಡಲಾಗಿದೆ ಅಂತೆ. ಮುಡುಗೇಶಿ ಪೊಲೀಸ್ ಠಾಣೆಗೆ ದೂರನ್ನ ಸಲ್ಲಿಸಿದ್ದಾರೆ ನರೇಗಾ ಕಾರ್ಮಿಕರು. ಮಧುಗಿರಿ ತಾಲೂಕಿನ ಚಿಕ್ಕದಾಲವಾಟ ಪಂಚಾಯಿತಿಯ ಜನಕಲೋಟೆ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ. ಎಸ್ ದಾಳಪ್ಪ ಜೆಪಿ ಶಿವಕುಮಾರ್ ಎಂಬುವರಿಂದ ಹಲ್ಲೆಯನ್ನ ಮಾಡಲಾಗಿದೆ ಅಂತೆ. ಹೂಳು ತೆಗೆಯುವ ವಿಚಾರವಾಗಿ ನರೇಗಾ ಕೂಲಿ ಕಾರ್ಮಿಕರ ಮೇಲೆ ದೌರ್ಜನ್ಯವನ್ನ ಎಸಗಲಿದೆ ಅಂತೆ. ಹೂಳು ತೆಗೆಯುವ ಕಾರ್ಯದಿಂದ ಜೆಸಿಬಿ ಮಾಲೀಕರಿಗೆ ಅಡ್ಡ ಪರಿಣಾಮಗಳು ಆಗ್ತಾ ಇದೆಯಂತೆ. ಮಿಡಿಗೇಶಿ ಪೊಲೀಸ್ ಠಾಣೆಗೆ ದೂರನ್ನ ಸಲ್ಲಿಸಿದ್ದಾರೆ.
ಕೆಟ್ಟ ಮಾತೆಲ್ಲ ಬೈದು ಕೂಳೆರು ಗೋಶಿಯರು ಅಂತ ಬೈದವನು. ಅದು ಬಿಟ್ಟ ಮ್ಯಾಕೆ ಆಮೇಲೆ ಹಿಂಗೆ ತೊಡೆ ತೊಟ್ಟಾನ ಅವನು. ತೊಡೆ ತೊಟ್ಟು ನಾನು ನೋಡ್ಕೊಂತೀನಿ, ಅದು ಹೆಂಗೆ ನೀವು ಕೆಲಸ ಮಾಡ್ತೀರೋ ಮಾಡಿ, ನಾನು ನೋಡ್ಕೊಂತೀನಿ.
ಯಾರು ಹಂಗಂದಿದ್ದು?
ಅವನು ಶಿವಣ್ಣನ, ಇವನು ದಾಳಪ್ಪ. ಅವ್ ಹಂಗೆ ಆದ್ಮ್ಯಾಕೆ ಹಂಗಾದ್ಮ್ಯಾಕೆ ತಿರ್ಗಿ ಪಂಚಾಯತಿ ತಕ ಹೋದ್ರೆ ಪಂಚಾಯತಿ ತಗ ಅವರು ಪೇಮೆಂಟ್ ತಗೊಂಡವ್ರು, ಅದು ಹಂಗೆ ತಗೊಂತಾರೋ ತಗೊಂಡ್ಲಿ, ನಾನು ನೀಟಾಗಿ ಬೋಲ್ಸ್ಕೊಂತೀನಿ ಅಂತ ಸವಾಲ್ ಮಾಡ್ತಾವನು. ಅವ್ನು ದಾಳ ಅಂತ ಅವನ ಹೆಸರು ಅವನು.
ನೀವು ಕೆಲಸ ಮಾಡಕ್ಕೆ ಬಿಡ್ದಂಗೆ ಕಿರುಕುಳ ಕೊಡ್ತಾ ಇದ್ರೆ.
ಹಾಂ, ಈಗೆಲ್ಲ.
ಮಧುಗಿರಿ ತಾಲೂಕಿನ ಚಿಕ್ಕದಾಲವಾಟ ಪಂಚಾಯಿತಿಯ ಜನಕಲೋಟೆ ಗ್ರಾಮದಲ್ಲಿ ಘಟನೆ ಸಂಭವಿಸಿರುವಂತದ್ದು. ಹೂಳು ತೆಗೆಯುವ ವಿಚಾರವಾಗಿ ನರೇಗಾ ಕೂಲಿ ಕಾರ್ಮಿಕರ ಮೇಲೆ ದೌರ್ಜನ್ಯವನ್ನ ಮಾಡ್ತಾ ಇದ್ದಾರಂತೆ, ಹಲ್ಲೆಯನ್ನ ನಡೆಸಲಾಗಿದೆಯಂತೆ. ದಾಳಪ್ಪ ಜೆಪಿ ಶಿವಕುಮಾರ್ ಎಂಬುವರಿಂದ ಹಲ್ಲೆ ಮಾಡಲಾಗಿದೆ ಎಂಬ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ.
ಜಿ ಪಿ ಎಸ್ ಮಾಡ್ತಾ ಇದ್ವಿ. ದಾಳಪ್ಪಣ್ಣವರು ಇನ್ನೊಬ್ಬ ಶಿವಕುಮಾರ್ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟು ಏಕಾಏಕಿ ನಮ್ಮ ಮೇಲೆ ದಾಳಿ, ನೀನು ಯಾರು G C G G P G P S ಮಾಡೋದು ಅಂತ ಹೇಳ್ಬಿಟ್ಟು ಏಕಾಏಕಿ ಬಂದು ನಮ್ಮ ಮೇಲೆ ದಾಳಿ ಮಾಡಿದ್ದಾರೆ. ನಮಗೆಲ್ಲ ಕಿವಿ ಎಲ್ಲ ಗಾಯ ಆಗೈತೆ. ನೆಕ್ಸ್ಟ್ ಹೆಣ್ಮಕ್ಳನ್ನೆಲ್ಲ ಹೆಂಗ ನಂಗೆ ಬೈದ್ಬಿಟ್ಟವ್ರು ಸರ್ ಇಲ್ಲಿಂದ.
ಏನಕ್ಕೆ ಬೈದಿರೋದು?
ಅಲ್ಲಿ ಸರ್ ಇಲ್ಲಿ ಇಲ್ಲಿ ಕೆಲಸ ಮಾಡಿಕೊಡ್ದೆ ಅನ್ನೋ ಉದ್ದೇಶಕ್ಕೆ ಮಾಡಿದ್ದಾರೆ.
ಏನಕ್ಕೆ ಮಾಡ್ಬಾರ್ದು ಕೆಲಸ?
ಜೆ ಸಿ ಬಿ ಅಲ್ಲಿ ಕೆಲಸ ಮಾಡಬೇಕಿತ್ತು ಗುತ್ತಿಗೆದಾರರು, ಹಂಗಾಗಿ ನೀವು ಮಾಡಿದ್ದೀರಾ ಅಂತ ಹೇಳ್ಬಿಟ್ಟು ನಮ್ಮ ಮೇಲೆ ಬಂದು ದಾಳಿ ಮಾಡಿಬಿಟ್ರು.
ಹಾಂ
ಮೊಬೈಲ್ ಸಮೇತ ಕಿತ್ತು ಬಿಸ್ಬಿಟ್ಟು ಕಿವಿ ಎಲ್ಲ ಗಾಯ ಮಾಡಿದ್ದಾರೆ, ಎಲ್ಲ ರಕ್ತ ಬರಂಗೆಲ್ಲ ಹಲ್ಲೆ ಮಾಡಿದ್ದಾರೆ ಸರ್ ನಮ್ಮ ಸರ್ ಕಂಪ್ಲೇಂಟ್ ಕೊಟ್ವಿ, ಆದರೂ ಪೊಲೀಸರು ನಮ್ಮ ಮೇಲೆ ಏನು ಅದ್ರ ಮೇಲೆ ಕ್ರಮ ತಗೊಂಡಿಲ್ಲ.
ಹಾಂ ಇದ್ರ ಸಂಬಂಧ ಏನು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿಲ್ಲ ನೀವು? ಹಾಂ,
ನಾಳೆ ಬರ್ತೀವಿ ನಾಡ್ದು ಬರ್ತೀವಿ ಹೋಗ್ರಿ ಅಂತ ಹೇಳ್ಬಿಟ್ಟು ಸುಮ್ಮ ಸುಮ್ಮನೆ ಆದರೂ ಕೇಳಿ ಕಳಿಸ್ತಾ ಇದ್ದಾರೆ
ಪೊಲೀ ಯಾ
ಅಲ್ಲ, ಇಲ್ಲಿ ಕೂಲಿ ಕಾರ್ಮಿಕರ ಮೇಲೆ ಅವ್ರು ಏನಾದ್ರು ದೈಹಿಕವಾಗಿ ಹಲ್ಲೆ ನಡೆಸಿದ್ರ?
ಸರ್. ನಮ್ಮ ಮೇಲೆಲ್ಲ ಹಿಂಗೆ ಹೆಣ್ಮಕ್ಳ ಮೇಲೆ ಎಲ್ಲ ಎಲ್ಲ ಹಲ್ಲೆ ಮಾಡಕ್ಕೆ ಬಂದಿದ್ದಾರೆ. ಅವನು ಎಲ್ಲ ಅವಕ್ಷೇಪದಿಂದ ನಿಲ್ಸಿದ್ದಾನೆ. ಹೆಣ್ಮಕ್ಳನ್ನೆಲ್ಲ ಬೈದವನು ಸರ್, ಬಾಯಿಗೆ ಬಂದಂಗೆಲ್ಲ ಬೈದ್ಬಿಟ್ಟು ಅವನು.
ಅಲ್ಲ, ಈಗ ಪೊಲೀಸ್ನವ್ರು ಏನಂದ್ರೆ ಈಗ?
ಅವ್ರು ನಾಳೆ ಬರ್ಲಿ ನಾಡ್ದು ಬರ್ರಿ ಅಂತ ಹೇಳ್ಬಿಟ್ಟು ಅವಾಗ ಅವರು ಏನು ಸರಿಯಾಗಿ ಸ್ಪಂದಿಸ್ತಾ ಇಲ್ಲ.
ಯಾರು ಪೊಲೀಸ್ ಇಲ್ಲ?
ಸಬ್ ಇನ್ಸ್ಪೆಕ್ಟ್ರು ಅವ್ರ ಹೆಸರು.
ಯಾರು ಸಬ್ ಇನ್ಸ್ಪೆಕ್ಟರ್ ಹೆಸರು?
ಆಗಿ ನಾ ಕೆಲಸ ಮಾಡ್ತಾ ಇದ್ದೀನಿ. ಇದು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಎರಡ್ ಸಾವಿರದ ಐದರಾಗೆ ಕಾಯ್ದೆ ಆಯ್ತು. ಅಂದ್ರೆ ದುಡಿಯುವ ಕೈಗಳಿಗೆ ಕೆಲಸ ಕೊಡಿ, ಹೊಟ್ಟೆ ತುಂಬ ಅನ್ನ ಹಾಕ್ರಿ, ವಲಸೆ ಹೋಗುವುದನ್ನು ತಪ್ಪಿಸಿರಿ ಅಂತೇಳಿ ಇದು ಕಾಯ್ದೆ. ಯಾರು ಜಾಬ್ ಕಾರ್ಡ್ ಹೊಂದಿದಾರಲ್ಲ ಅವರಿಗೆ ನಿರಂತರವಾಗಿ ಒಂದು ವರ್ಷಕ್ಕೆ ನೂರು ದಿನ ಕೆಲಸ ಕೊಡಬೇಕು. ಬೆಳಗ್ಗೆಯಿಂದ ಅವರು ಕೈಲಾದಷ್ಟು ಕೆಲಸ ಮಾಡಿ ಹೋಗ್ಬೇಕು. ಅಂದ್ರೆ ಮಣ್ಣು ಮತ್ತು ನೀರಿನ ಸಂರಕ್ಷಣೆ ಬಗ್ಗೆ ನಮ್ಮ ಗ್ರಾಮದಲ್ಲಿ ಅಭಿವೃದ್ಧಿಗಳು ಕೆಲಸ ಆಗ್ಬೇಕಂತೇಳಿ ಇದು ಕಾಯ್ದೆ ಆಯ್ತು. ಈ ಕಾಯ್ದೆಯಲ್ಲಿ ಮೂರು ಮೂರು ಕಾಯ್ದೆಗಳಿದ್ದಾವೆ. ಜೆ ಸಿ ಬಿ ಹಚ್ಚಂಗಿಲ್ಲ, ಕೈಯಾಗ ಹಣ ಕೊಡಂಗಿಲ್ಲ, ಗುತ್ತಿಗೆದಾರನ ನೇಮಕ ಮಾಡಂಗಿಲ್ಲ ಅಂತೇಳಿ ಮೂರು ಕಾಯ್ದೆಗಳಿದಾವೆ. ಆದರೆ ಮಧುಗಿರಿ ತಾಲೂಕಿನಲ್ಲಿ ನಾನು ಸಾಕಷ್ಟು ಗ್ರಾಮ ಪಂಚಾಯತಿಗಳಲ್ಲಿ ಭೇಟಿ ನೀಡಿ ನಾನು ನೋಡಿದಾಗ ಕೆಲವು ಹಲವಾರು ಕೂಲಿ ಕಾರ್ಮಿಕರು ಬೇರೆ ಕಡೆ ದುಡಿಯಕ್ಕೆ ಹೋಗ್ತಾ ಇದ್ದಾರೆ. ಅವ್ರ ಮಕ್ಕಳ ಶಿಕ್ಷಣ ಹಾಳಾಗ್ತಾ ಇದೆ, ಆಮೇಲೆ ಅವ್ರಿಗೆ ದುಡಿಮೆ ಇಲ್ಲ, ಕಾಯಿಲೆಯಿಂದ ನರಳ್ತಾ ಇದ್ದಾರೆ ಬೇರೆ ಕಡೆ ದುಡಿಯೋದ್ರಿಂದ. ಅವಾಗ ಗಮನಿಸಿದಾಗ ನಾನು ಮೊದಲು ಕೊಡಗದಾಳ ಪಂಚಾಯತಿಯಲ್ಲಿ ನಾನು ಫಸ್ಟ್ ಪ್ರಥಮವಾಗಿ ತಗೊಂಡು ಅಲ್ಲಿ ಕೆಲಸ ಮಾಡಿದಾಗ ಅಲ್ಲೂ ಇದೇ ರೀತಿಯನ್ನೇ ಸತಾಯಿಸಿರು. ಮೂರು ತಿಂಗಳು ಆರು ತಿಂಗಳು ಈ ಥರ ಕೆಲಸ ಕೊಡದೆ ಕೂಲಿ ಕಾರ್ಮಿಕರಿಗೆ ಅನ್ಯಾಯ ಮಾಡ್ಕೊತಾ ಬಂದರು. ಅವಾಗ ನಾವೇನು ಮಾಡಿದ್ವಿ, ಕೂಲಿ ಕಾರ್ಮಿಕರನ್ನ ಕರ್ಕೊಂಡೋಗಿ ಧರಣಿ ಸತ್ಯಾಗ್ರಹ ಮಾಡಿದ್ವಿ ಗ್ರಾಮ ಪಂಚಾಯತಿ.
ಹಂಗಾದ್ಮ್ಯಾಕೆ ಹಂಗಾದ್ಮ್ಯಾಕೆ ತಿರ್ಗಿ ಪಂಚಾಯತಿ ತಕ ಹೋದ್ರೆ ಪಂಚಾಯತಿ ತಾಗ ಅವರು ಪೇಮೆಂಟ್ ತಗೊಂಡು ಅದನ್ನ ತಕೊಂತಾರೋ ತಕೊಂಡ್ಲಿ, ನಾನು ನೀಟಾಗಿ ಬೋಳ್ಸ್ಕೊಂತೀನಿ ಅಂತ ಸವಾಲ್ ಮಾಡ್ತಾರೆ.